ತರಕಾರಿ ತುಂಬಿರುವಂಥ ತರಕಾರಿಯ ಒಂದು ಟೆಂಪೋದಲ್ಲಿ ನಾವು ಈ ಪ್ರತಿಭಟನೆಗೋಸ್ಕರ ಇವರ ಪೊಲೀಸರ ಕಣ್ ತಪ್ಪಿಸಿ ನಾವು ಬಂದಿದ್ದೀರಿ. ಯಾಕೆಂದರೆ ನಾನು ಹಿಂದೆ 1975ರಲ್ಲಿ ಎಮರ್ಜೆನ್ಸಿಯಲ್ಲಿ ಈ ಪೊಲೀಸರ ವಿರುದ್ಧವಾದಂಥ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಒಂದು ತಿಂಗಳು ಜೈಲು ಇದ್ದೆ. ನನಗೆ ಗೊತ್ತಿದೆ ಈ ಪೊಲೀಸರು ಹೆಂಗೆ ಎಲ್ಲೆಲ್ಲಿ ತಡೆ ಮಾಡ್ತಾರೆ ಅಂತ. ಅದೆಲ್ಲವನ್ನ ಭೇದಿಸಿ ನಾನು ಅಶ್ವಥ್ ನಾರಾಯಣ್ ಅವರು ಇವತ್ತು ತರಕಾರಿ ಟೆಂಪೋದಲ್ಲಿ ನಾವು ಬಂದಿದ್ದೀರಿ. ಈ ಎಲ್ಲ ಪೊಲೀಸರ ಭದ್ರಕೋಟೆಯನ್ನು ಭೇದಿಸಿ ನಾವು ಇಲ್ಲಿಗೆ ಬಂದಿದ್ದೀರಿ. ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಆಗ್ತಾ ಇರೋ ಅನ್ಯಾಯ, ಕೋಟ್ಯಾಂತರ ರೂಪಾಯಿ ಒಂದು ಅವ್ಯವಹಾರ ಏನಿದೆ ಇದು ಬಯಲಿಗೆ ಬರಬೇಕು. ಇದರ ಮುಖಾಂತರ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಇದರಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳು ಪಾತ್ರ ಇದ್ದಾರೆ. ಅವರು ಡೆಪ್ಟಿ CM ಆಗಿದ್ದಾಗಿಂದ ಹಿಡಿದು, ಯಾಕೆಂದರೆ ಅದು ರೆವಿನ್ಯೂ ಲ್ಯಾಂಡು ಕನ್ವರ್ಷನ್ ಆಗಿದೆ. ಆದರೆ ರೆವಿನ್ಯೂ ಲ್ಯಾಂಡ್ ಅಂತೇಳಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರೋದು ಅಪರಾಧ. ಅದಾದಮೇಲೆ 10 ವರ್ಷ ಲೇಔಟ್ ಮಾಡಿಬಿಡ್ತಾರೆ ಮೂಡಾದವರು. ಲೇಔಟ್ ಮಾಡಿರೋದು ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಏನು ಒಬ್ಬ ರಾಜಕಾರಣಿ, ಒಬ್ಬ ಆರ್ಡಿನರಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಗ್ರಾಮ ಪಂಚಾಯತಿಯವನೇ ಬಿಡಲ್ಲ. ನಮ್ಮ ಜಮೀನು ಅದು 3.5 ಎಕರೆ, 10 ವರ್ಷ ಏನು ಮುಟ್ಟೇ ಇಲ್ಲ. ಲೇಔಟ್ ಮಾಡಿದ್ದಾರೆ, ಎಲ್ಲ ಆಗಿದ್ದಾರೆ. ಈಗ ಏಕಾಏಕಿ 50-50, ಅದು ಬೋಗಸ್ ಸ್ಕೀಮು. ಅದು ಇರುವಂಥದ್ದು ಮುಂದೆ ಬರುವಂಥ ಲೇಔಟ್ಗಳಲ್ಲಿ ಕೊಡೋವಂಥದ್ದಕ್ಕೆ ಇರುವಂಥದ್ದು. ಮತ್ತು ಇವಾಗ ಅವ್ರಿಗೇನು ಕೊಟ್ಟಿದ್ದಾರೆ, ಯಾವ ಲೇಔಟಲ್ಲಿ ಅಕ್ವೈರ್ ಆಗುತ್ತೋ ಆ ಲೇಔಟಲ್ಲಿ ಕೊಡಬೇಕು ಅನ್ನೋದು ಫಸ್ಟು. ಅದಾಗಲಿಲ್ಲ ಅಂದರೆ ಮುಂದೆ ಮಾಡೋ ಲೇಔಟ್ಗಳಲ್ಲಿ, ಫ್ಯೂಚರ್ ಮಾಡೋ ಅಂಥ ಲೇಔಟ್ಗಳಲ್ಲಿ ಕೊಡಬೇಕು ಅಂತ. ಆದರೆ ಇವರು ಅದಕ್ಕಿಂತ 10 ವರ್ಷದ ಹಿಂದೆ ಲೇಔಟಲ್ಲಿ, ಅಂದರೆ ಇಲ್ಲಿ 3,000 ರೂಪಾಯಿ ಇದ್ರೆ ಅಲ್ಲಿ 10,000 ರೂಪಾಯಿ ರೇಟ್ ಐತೆ. ಅಂದರೆ ಇದು ಬೋಗಸ್ ಆಗಿರೋದು. ಸಿದ್ದರಾಮಯ್ಯವ್ರು ಹೇಳ್ತಾರೆ ನಾನು ಕೇಳಿದ್ರ ಅಂತ. ಕೇಳಿದ್ರೆ ಹೆಂಗೆ ಕೊಟ್ರು ಇವರು? ಈ influence, denotify influence, conversion ಮಾಡಬೇಕಾದ್ರೆ ಸ್ಥಳ ಪರಿಶೀಲನೆ ಮಾಡಬೇಕು. ರೆವಿನ್ಯೂ ಇನ್ಸ್ಪೆಕ್ಟರ್, ತಹಸೀಲ್ದಾರ್, DC ಅಲ್ಲಿ ಲೇಔಟ್ ಆಗಿದ್ರೆ ಕನ್ವರ್ಷನ್ ಹೆಂಗೆ ಮಾಡ್ತಾರೆ ಇವರು? ಮಾಜಾರ್ ಮಾಡಿದೆ. ಇದೆಲ್ಲನೂ ಕೂಡ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ.